ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬಿಸಿಬೇಳೆಬಾತು ಮಾಡೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಇದು ಇದರಲ್ಲಿ ಒಂದೂವರೆ ಕಪ್ಪು ಕೊತ್ತಂಬರಿ ಕಾಳು, ಒಂದು ಅರ್ಧ ಕಪ್ಪು ಉದ್ದಿನಬೇಳೆ, ಒಂದು ಕಪ್ಪು ಕಡಲೆಬೇಳೆ. ಬೇಳೆಗಳ್ದು ಇಷ್ಟ ಆಯ್ತಲ್ಲ. ಆಮೇಲೆ ಇದರಲ್ಲಿ ಒಂಚೂರು ಜಾಕಾಯಿ ತೊಗೊಂಡಿನಿ ನೋಡಿ, ಕಾಲು ಭಾಗ, ಒಂದು ಜಾಕಾಯಿಗೆ ಕಾಲು ಭಾಗ ಜಾಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಎರಡು ಟೀ ಸ್ಪೂನು ಗಸಗಸೆ, ಎರಡು ಟೀ ಸ್ಪೂನ್ ಮೆಂತ್ಯ, ಎರಡು ಟೀ ಸ್ಪೂನ್ ಜ ಜೀರಿಗೆ, ಆಮೇಲೆ ಒ ಎರಡು ಮರಾಠ ಮೊಗ್ಗು, ಎರಡು ಮರಾಠ ಮೊಗ್ಗು, ನಾಲ್ಕು ಏಲಕ್ಕಿ, ಮತ್ತು ಇದರಲ್ಲಿ ಚಕ್ಕೆ ಇಷ್ಟು ತೊಗೊಂಡಿದ್ದೀನಿ ನೋಡಿರಿ. ಇದರಲ್ಲಿ ಒಂದೂವರೆ ಸ್ಪೂನ್ ಚಕ್ಕೆ ಇದೆ. ಇದರಲ್ಲಿ ಒಂದೂವರೆ ಸ್ಪೂನ್ ಈ ಥರ ಪೀಸು, ಒಂದೂವರೆ ಪೀಸು ಚಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಇದು ಪತ್ರೆ ಇಷ್ಟು ತೊಗೊಂಡಿದ್ದೀನಿ ನೋಡಿ, ಪತ್ರೆ ಅಂತಾರೆ ಇದಕ್ಕೆ. ಒಂಚೂರು ಪತ್ರೆ ತೊಗೊಂಡಿದ್ದೀನಿ, ಒಂದೆರಡು ಎಸ್ಲಿಗೆ ತೊಗೊಂಡಿದ್ದೀನಿ. ಒಂದು ಬಟ್ಲ ಕೊಬ್ಬರಿ, ಒಣ ಕೊಬ್ಬರಿ, ಆಮೇಲೆ ಇಷ್ಟು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ. ನಿಮ್ಗೆ ಎಷ್ಟು ಬೇಕಾ ನೀವು ತೊಗೊಳ್ಳಿ ಎಲ್ಲ ಖಾರಕ್ಕೆ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು. ಇವಾಗ ಒಂದೊಂದೇ ಹುರಿತೀನಿ ನೋಡಿ. ಇದು ಸ್ವಲ್ಪ ತೆಗಿತೀನಿ, ಇವೆಲ್ಲ ಒಂದಕ್ಕೆ ಹಾಕಿ. ಇವಾಗ ಕೊತ್ತಂಬರಿ ಕಾಳು ಹುರಿತಾ ಇದ್ದೀನಿ ನೋಡಿರಿ. ನಾವು ಕೊತ್ತಂಬರಿ ಕಾಳು ಅಂತಾರೆ, ಕೆಲವರು ಧನಿಯಾ ಕಾಳು ಅಂತಾರೆ, ಕೆಲವರು ಅವೀಜ ಅಂತಾರೆ. ಇವಾಗ ಸೀಸನ್ನೆಲ್ಲ ಹೊಸದು ಕೊತ್ತಂಬರಿ ಕಾಳಿಂದು, ಅದಕ್ಕೆ ಇವಾಗೆಲ್ಲ ಪೌಡ್ರು ಮಾಡಿಟ್ಕೊಂಡ್ಬಿಡ್ಬೇಕ್ರಿ. ಒಂದು ಮೂರು ತಿಂಗಳು ಆರು ತಿಂಗಳಿಗೆ ಆಗೋಷ್ಟು ಇವೆಲ್ಲ. ನೋಡಿ, ಈ ಥರ ಘಮ ಘಮ ಹುರಿಬೇಕು. ಕಾಳು ಹೆಂಗೆ ದುಂಡಗಾಗಿದೆ ನೋಡಿ, ಕಾಳು ದುಂಡಗಾಗಬೇಕು. ಈ ಥರ ಚೆನ್ನಾಗಿ ಸಣ್ಣಕ್ಕೆ ಇಟ್ಕೊಂಡು ಹುರಿಬೇಕ್ರಿ, ಘಮ ಘಮ ಹುರಿಬೇಕು. ನೆಕ್ಸ್ಟು ಇದು ಹಾಕ್ತೀನಿ, ಕಡಲೆಬೇಳೆ ಹಾಕ್ತೀನಿ. ಇದು ತೆಗೆದ್ಬಿಟ್ಟು ಇವಾಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇವನ್ನೂ ಅಷ್ಟೇ ಸಣ್ಣಕ್ಕೆ ಇಟ್ಕೊಂಡು ಹುರಿಬೇಕ್ರಿ. ಎಲ್ಲ ಐಟಮ್ ಅಷ್ಟೇ ರೀ, ಸಣ್ಣಕ್ಕೆ ಇಟ್ಕೊಂಡು ಹುರಿದ್ರೆ ಚೆನ್ನಾಗಿ ಬರುತ್ತೆ ಎಲ್ಲ. ನೋಡಿ, ಈ ಥರ ಕಡಲೆಬೇಳೆ ಆಗಿದೆ. ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ, ಉದ್ದಿನ ಬೇಳೆ ನೋಡಿ ಈಗ ಈ ಥರ ಆಗಿದೆ ಉದ್ದಿನ ಬೇಳೆ. ಇದು ತೆಗಿತಾ ಇದ್ದೀನಿ. ಈಗ ಇಲ್ಲೇ ನಿಂತ್ಕೊಳ್ಳಿ, ಒಂದೊಂದೇ ಹಾಕಿ ಒಂದೊಂದೇ ತೆಗಿತೀನಿ. ಜೀರಿಗೆ ಹಾಕ್ತಾ ಇದ್ದೀನಿ, ಗಸಗಸೆ ಹಾಕಿದ್ದೀನಿ ಜೀರಿಗೆ ಜೊತೆಗೆ ಎರಡು. ಮೆಂತ್ಯ ಹಾಕ್ತೀನಿ ಈಗ, ಮೆಂತ್ಯ ನೋಡಿ, ಎರಡು ಮೊಗ್ಗು ಹಾಕ್ತಾಯಿದ್ದೀನಿ, ನಾಲ್ಕು ಏಲಕ್ಕಿ, ಚಕ್ಕೆ ಒಂದೆರಡು ಸ್ಪೂನ್, ಟೀ ಸ್ಪೂನಲ್ಲಿ ಎರಡು ಸ್ಪೂನ್ ಚಕ್ಕೆ, ಈ ಥರ ಪೀಸ್ ಮಾಡ್ಕೊಂಡಿರೋದು. ಇದು ಸ್ವಲ್ಪ ಆಗಿದೆ, ಇವಾಗ ಪತ್ರೆ ಹಾಕ್ತೀನಿ. ಪತ್ರೆ ಜಾಕಾಯಿ ಎರಡು ಹಾಕಿದ್ದೀನಿ. ಕೊಬ್ಬರಿ ಹಾಕ್ತಾ ಇದ್ದೀನಿ ನೋಡಿ. ಮತ್ತು ಮೇಲೆ ಸ್ವಲ್ಪ ಹಾಕಬೇಕು. ಇವಾಗ ಪೌಡ್ರ್ ಮಾಡೋಕ್ಕೆ ಸ್ವಲ್ಪ ಹಾಕಿದ್ಮೇಲೆ ಮಾಡಿದ್ಮೇಲೆ ಪೌ ಅಡುಗೆ ಇದು ಬಿಸಿಬೇಳೆಬಾತ್ ಮಾಡ್ಬೇಕಾದ್ರೆ ಮಾಡಿ ಆದಮೇಲೆ ಸ್ವಲ್ಪ ಮೇಲೆ ಉದುರಿಸ್ಬೇಕು ಕೊಬ್ಬರಿ. ಮೆಣಸಿನ್ಕಾಯಿ ಹಾಕ್ತೀನಿ ನೋಡಿ ಇವಾಗ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಮೆಣಸಿನ್ಕಾಯಿ ಖಾರ. ನಾನು ಇಷ್ಟೊಂದು ಹಾಕಿದ್ದೀನಿ, ಒಂದು ನೂರು ಗ್ರಾಮ್ ಇದೆ ನೋಡಿ. ಇದು ಫಸ್ಟ್ ಎಲ್ಲ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿ ನುಚ್ಚು ಮಾಡಿಕೊಂಡು, ಆಮೇಲೆ ಇದನ್ನು ಸ್ವಲ್ಪ ತರಿ ತರಿ ನುಚ್ಚು ಮಾಡಿಕೊಂಡು, ಆಮೇಲೆ ಮತ್ತೆಲ್ಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ನುಣ್ಣಗೆ ಮಾಡ್ಕೋಬೇಕ್ರಿ. ಇದೆಲ್ಲ ಮಿಕ್ಸಿ, ಕೊಬ್ಬರಿ ಮೆಣಸಿನ್ಕಾಯಿ ಇದೆಲ್ಲ. ನೋಡಿ, ಈ ಥರ ಬಿಸಿಬೇಳೆಬಾತ್ ಪೌಡ್ರ್ ಆಗಿದೆ, ಎರಡು ಪಾವ್ನಷ್ಟು ಆಗಿದೆ ಇದು. ಇದು ನೋಡಿ, ಇದೊಂದು ಪಾವು ಇದೊಂದು ಪಾವು ಆಗಿದೆ. ನೀವು ಈ ಥರ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಆಮೇಲೆ ಇದು ನಿಮಗೆ ತಕ್ಕ ಖಾರ ಕಡಿಮೆ ಇದೆ ಆಗಿದ್ದೀನಿ, ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಖಾರ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾವು ಮಾಡುವಾಗ ನಮಗೆ ಸಪ್ಪೆ ಇರುತ್ತೆ ಅಂತ ನಾವು ಇನ್ನೂ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಮಾಡ್ಕೊತೀವಿ ಬಿಸಿಬೇಳೆಬಾತ್ ಮಾಡುವಾಗ. ನೋಡಿ, ನಿಮಗೆ ಸರಿ ಅನಿಸಿದ್ರೆ ಅಷ್ಟೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮತ್ತೆ ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡು ಮಾಡ್ಕೊಳ್ಳಿ. Thank you.